ಹರಿಕಾಂಬೋಜಿ ಇಪ್ಪತ್ತೆಂಟನೇ ಜನಕರಾಗ. ಆ ಇಪ್ಪತ್ತೆಂಟು ಜನಕರಾಗ ಅಥವಾ ಇಪ್ಪತ್ತೆಂಟನೇ ಮೇಳಕರ್ತ ಯಾವುದು? ಹರಿಕಾಂಬೋಜಿ. ಆ ಕ ಆ ಹರಿಕಾಂಬೋಜಿ ರಾಗದಲ್ಲಿ ಈ ಕಾಂಬೋಜಿ ರಾಗ ಜನ್ಯ. ಕಾಂಬೋಜಿ ಭಾಷಾಂಗ ರಾಗ. ಇಲ್ಲಿ ಉಪಾಂಗ ಭಾಷಾಂಗ ಅಂತ ಜನ್ಯ ರಾಗಗಳಲ್ಲಿ ಉಪಾಂಗ ಭಾಷಾಂಗ ಅಂತೇಳಿ ಎರಡು ವಿಧ. ಅದರಲ್ಲಿ ಕಾಂಬೋಜಿ ಭಾಷಾಂಗ ರಾಗ. ಇದೇನು ಉಪಾಂಗ ಭಾಷಾಂಗ ಅಂದರೆ ಆರೋಹಣ ಅವರೋಹಣಗಳೆರಡರಲ್ಲೂ ಜನಕರಾಗದ ಸ್ವರಗಳನ್ನೇ ಹೊಂದಿರತಕ್ಕಂಥ ರಾಗಗಳಿಗೆ ಉಪಾಂಗ ರಾಗ ಅಂತ ಕರೀತಾರೆ. ಜನ್ಯ ರಾಗದ ಆರೋಹಣದಲ್ಲಾಗಲಿ ಅಥವಾ ಅವರೋಹಣದಲ್ಲಾಗಲಿ ಅಥವಾ ಆರೋಹಣ ಅವರೋಹಣ ಎರಡರಲ್ಲೂ ಆದರೂ ಕೂಡ ಜನಕರಾಗದಲ್ಲಿ ಇಲ್ಲದೇ ಇರ್ತಕ್ಕಂಥ ಅಂದರೆ ಅನ್ಯ ಸ್ವರಗಳನ್ನು ಹೊಂದಿರತಕ್ಕಂಥ ರಾಗಗಳಿಗೆ ಭಾಷಾಂಗ ರಾಗ ಅಂತ ಕರೀತಾರೆ. ಕಾಂಬೋಜಿ ಭಾಷಾಂಗ ರಾಗ. ಹೇಗೆ ಭಾಷಾಂಗ ಅಂದರೆ ಹರಿಕಾಂಬೋಜಿ ಈ ರಾಗಕ್ಕೆ ನೀ ಟೂ ಬರುತ್ತೆ, ಅಂದರೆ ಎರಡನೇ ನಿಷಾದ ಬರುತ್ತೆ. ಆದರೆ ಕಾಂಬೋಜಿಗೆ ಏನಾಗುತ್ತೆ, ಮೂರನೇ ನಿಷಾದನೂ ಕೂಡ ಪ್ರಯೋಗದಲ್ಲಿ ಬರುತ್ತೆ.
ಹ್ಞೂ.
ಪೂರ್ತಿ ಮೂರನೇ ನಿಷಾದ ಬರಲ್ಲ, ಕೆಲವು ಕಡೆ ಮೂರನೇ ನಿಷಾದ ಬರುತ್ತೆ. ಅಂದರೆ ಬೇರೆ ಸ್ವರ
ಆಡ.
ಬಂದಿದ್ದರಿಂದ ನಿಷಾದ ಎರಡು ಬರಬೇಕಾಯ್ತು. ಎರಡು ಇದೆ, ನಿಷಾದ ಎರಡೇ ಪ್ರಮುಖ
ಹಾಂ ಸರ್.
ಹ್ಮ್.
ಮುಖ್ಯ. ಆದರೂ ಕೆಲವು ಸ್ಥಳಗಳಲ್ಲಿ ನೀ ಮೂರು ಪ್ರಯೋಗ ಆಗುತ್ತೆ, ನೀ ಮೂರು ಬರುತ್ತೆ. ಆದ್ದರಿಂದ ಇದು ಗಾ ಮಾಮೂಲಿ, ಗಾ ಮಾಮೂಲಿ ಅದಿದೆ, ನೀ ಮಾತ್ರ ಮೂರನೇದು ಬರುತ್ತೆ ಎಕ್ಸ್ಟ್ರಾ, ಅನ್ಯ ಸ್ವರ ಅಂತ ಕರಿತೀವಿ, ಇಂಗ್ಲೀಷ್ ಫಾರಿನ್ ನೋಟ್ಸ್ ಅಂತ ಕರೀತಾರೆ ಅದಕ್ಕೆ.
ಗ ಮೂರು ನೀ ಮೂರು ಬರುತ್ತೆ. ಗ ಗ ಮೂರು. ಹಾಂ, ನೀ ಮಾತ್ರ ಆ್ಯಡ್ ಆಗುತ್ತೆ. ಹಾಂ ಹಾಂ.
ಹೀಗಾಗಿ ಅದನ್ನು ಭಾಷಾಂಗ ರಾಗ ಅಂತ ಕರೀತಾರೆ. ಗೊತ್ತಾಯ್ತಾ?
ಹಾಂ ಸರ್.
ಇದು ಷಾಡವ ಸಂಪೂರ್ಣ ರಾಗ. ಏನದು ಷಾಡವ ಸಂಪೂರ್ಣ ಅಂದರೆ? ಅಂದರೆ ಐದು ಸ್ವರಗಳು ಬಂದರೆ ಔಡವ ಅಂತ ಹೇಳಿದ್ದೆ ಒಂದ್ಸರಿ.
ಹ್ಮ್.
ಆರು ಸ್ವರಗಳು ಬಂದರೆ ಷಾಡವ, ಏಳು ಸ್ವರಗಳು ಬಂದರೆ ಸಂಪೂರ್ಣ. ಅಂದರೆ ಏಳು ಸ್ವರಗಳು ಬಂದರೆ ಸಂಪೂರ್ಣ ಅಂದರೆ ಏಳು ಸ್ವರಗಳು ಕ್ರಮವಾಗಿ ಬಂದರೆ, ಈಗ
ಸರಿ.
ಸ ಗ ರಿ ಗ ಮ ಪ ದ ಪ ನಿ ಸ, ಇದ್ರಲ್ಲಿ ಯಾವ ಸ್ವರ ಬಿಟ್ಟೋಗಿದೆಯಾ? ಸ ಗ ರಿ ಗ ಮ ಪ ದ ಪ ನಿ ಸ.
ಸಗರಿಗ
ಸ ಗ ರಿ
ಸರ್
ಸರಿಗಮ ಇದೆ.
ಅಲ್ಲಲ್ಲ, ನಾನು ಹೇಳಿದ್ದು ಯಾವ ಸ್ವರನೂ ಬಿಟ್ಟೋಗಿಲ್ಲ,
ಸರ್ ಹ್ಮ್.
ಹಾ.
ಆದರೆ ಆದರೆ ಕ್ರಮವಾಗಿದೆಯಾ?
ಇಲ್ಲ.
ಇಲ್ಲ.
ಹಾಂ, ಯಾವ ಸ್ವರನೂ ಬಿಟ್ಟೋಗಿಲ್ಲ, ಏಳು ಸ್ವರನೂ ಬಂದಿದೆ, ಆದರೆ ಕ್ರಮವಾಗಿ ಇಲ್ಲ. ಅದಕ್ಕೆ ಇದನ್ನು ಸಂಪೂರ್ಣ ಅಂತ
ಇಲ್ಲ.
ಕರೆಯೋಕ್ಕಾಗಲ್ಲ.
ಹ್ಮ್.
ಕ್ರಮವಾಗಿ ಸರಿ ಗ ಮ ಪ ದ ನಿ ಸ ಹಂಗಿರ್ಬೇಕು.
ಹ್ಮ್.
ಅದಕ್ಕೆ ಈ ಸಂಪೂರ್ಣ ಅನ್ನೋದು ಕೇಳಿದ್ಲು. ಸ್ವರಗಳು ಕ್ರಮವಾಗಿದ್ದರೆ ಮಾತ್ರ ಸಂಪೂರ್ಣ. ಏಳು ಸ್ವರ ಬಂದಿವೆ ಅಂದರೆ ಸಂಪೂರ್ಣ ಅಲ್ಲ, ಅದಕ್ಕೆ ಬೇರೆ ಹೆಸರು. ಏಳು ಸ್ವರನೂ ಬಂದಿವೆ, ಸ್ವರಗಳು ಕ್ರಮವಾಗಿಲ್ಲ, ಅದಕ್ಕೆ ವಕ್ರ ಅಂತ ಕರಿತೀವಿ. ವಕ್ರವಾಗಿ ಸ ಗ ರಿ ಗ ಮ ಪ ದ ಪ ನಿ ಸ, ಸ್ವರಗಳು ಕ್ರಮವಾಗಿಲ್ಲ, ಇದಕ್ಕೆ ವಕ್ರ ಅಂತ ಕರಿತೀವಿ. ವಕ್ರ
ಹ್ಞೂ
ಇದು ಕಾಂಬೋಜಿ ಷಾಡವ ಸಂಪೂರ್ಣ. ಷಾಡವ ಅಂದರೆ ಆರು ಸ್ವರ ಅಂತ ಹೇಳಿದ್ವಿ. ಸ ರಿ ಗ ಮ ಪ ದ ಸ, ಎಷ್ಟು ಸ್ವರ ಆಯಿತು?
ಆರು ಏಳು ಏಳು.
ಆರು. ಏಳು.
ಅದೇ
ಎರಡು ಸಲ ಆರೇ.
ಮೇಲ್ಗಡೆ ಸಾನ ಕನ್ಸಿಡರ್ ಮಾಡಬಾರ್ದು, ಸಾ ಎರಡು ಸರಿ ಕನ್ಸಿಡರ್ ಮಾಡೋಂಗಿಲ್ಲ.
ಆರು ಅಕ್ಷರ.
ಆರು ಸ್ವರ, ಅಕ್ಷರ ಅನ್ನಬಾರ್ದು.
ಹ್ಞೂ ಸಿಕ್ಸ್.
ಇಲ್ಲಿ ಸಾನೆ ಸಾನೆ ದ ಬ ಮ ಗ ರೇ ಸಾ, ಇಲ್ಲ ಸಾನೆ ದ ಬ ಮ ಗ ರೇ, ಈ ಸನಿದಪ್ಪ ಮಗರಿ ಮಾತ್ರ ಲೆಕ್ಕಕ್ಕೆ ತಗೋಬೇಕು.
ಹ್ಞೂ
ಸಂಪೂರ್ಣ. ಐದು ಬಂದರೆ ಔಡವ, ಆರು ಬಂದರೆ ಷಾಡವ, ಏಳು ಬಂದರೆ ಸಂಪೂರ್ಣ. ಹಿಂದೆ ಸ್ವರಗಳು ಹಿಂದೆ ಮುಂದಾಗಿ ಬಂದರೆ ವಕ್ರ.
ಓಕೆ.
ಈಗ ಮಲಹರಿ ಯಾವ ವರ್ಗಕ್ಕೆ ಸೇರಿದೆ ನಿಮ್ಮ ಪ್ರಕಾರ? ಈಗ ಥಿಯರಿ ಹೇಳಿದ್ದಿಲ್ಲ. ಮಲಹರಿ ರಾಗ ಯಾವ ವರ್ಗಕ್ಕೆ ಸೇರಿದೆ?
ಇಲ್ಲ, ಸರಿಮ ಪದ ಸಾರೇ ಇರೋದು.
ಔಡವ.
ಅಲ್ಲ, ನೀವೇ, ನಾನು ನಿಮ್ಮನ್ನೇ ಕೇಳಿದ್ದೀನಿ, ನೀವು ಗೀತಾ
ಐದು
ಪೂರ್ಣಿಮೆ ಯಾವುದಪ್ಪ?
ಸರ್, ಸರಿ ಮಪದ ಸರ್.
ಅಲ್ಲ, ಅದು ಗೊತ್ತು, ಆರೋಹಣ ನಿಮಗೂ ನನಗೂ ಗೊತ್ತು, ನಿಮಗೂ
ಹಾಂ
ಸರ್, ಅದೇನು ಓದೇ ಇಲ್ಲ ಸರ್, ನೀವು ಕೇಳಿಸ್ಕೊಂಡಿದ್ದೀವಿ ಒಂದ್ಸರಿ.
ಗೊತ್ತು. ಅಲ್ಲ, ಈಗ ಥಿಯರಿ ನಾನು ಹೇಳಿದ್ನಲ್ಲ ಈಗ.
ಔಡವ ಆರು ಒಂದು
ಹ್ಞೂ
ಸರ್, ಇದು ಹೇಳಿ ಬರಿಬೇಕಲ್ಲ ಸರ್?
ಇದು ಹಂಗಾರೆ ಶಾಡವ ಬರುತ್ತೆ ಸರ್.
ಹಾಂ.
ಔಡವ ಸರ್, ಸಾ ಎರಡೇ.
ಔಡವ ಐದೇ ಇರೋದು. ಸರಿಗಮ ಔಡವ.
ಸಾ ಸಾಡವ ಸಂಪೂರ್ಣ ಏನು?
ವಿದ್ಯಾ ಮೇಡಮ್, ಷಾಡವ ಸಂಪೂರ್ಣ, ಷಾಡವ ಸಿಕ್ಸ್ ಸ್ವರಾಸ್, ಸಂಪೂರ್ಣ ಸೆವೆನ್ ಸ್ವರಾಸ್.
ಸಾಡವ ಮತ್ತು ಅಂದರೆ? ಹಾಂ. ಕಂ
ಹಾಂ.
ಓಕೆ.
ವಿದ್ಯಾ ಮೇಡಮ್.